ನಮಸ್ಕಾರ ವೀಕ್ಷಕರೇ, ಇದು AAP KI AWAAZ ಸುದ್ದಿವಾಹಿನಿ. ರಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿ ಚುನಾವಣೆ ಹಿನ್ನೆಲೆಯಲ್ಲಿ ವೀರಭದ್ರೇಶ್ವರ ಕಲ್ಯಾಣ ಮಂಟಪದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯನ್ನು ಮುಖ್ಯ ಸಚೇತಕ ಸಲೀಂ ಅಹ್ಮದ್ ಹಾಗೂ ಮಾಜಿ ಸಚಿವರು ಎಚ್ ಆಂಜನೇಯ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಸಚೇತಕ ಸಲೀಂ ಅಹ್ಮದ್, ಮಾಜಿ ಸಚಿವರು ಎಚ್ ಆಂಜನೇಯ, ಶಾಸಕ ಯುಬಿ ಬಣಕಾರ್, ಮಾಜಿ ಶಾಸಕ ಬಿಎಚ್ ಬಂದಿಕೋಡ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದಿದೆ. ಪಟ್ಟಣ ಪಂಚಾಯಿತಿ 15 ವಾರ್ಡ್ಗಳಿಗೆ ಅಪೇಕ್ಷಿತರಾಗಿ 35 ಜನರು ಅರ್ಜಿ ಸಲ್ಲಿಸಿದ್ದು, 15 ಜನರಿಗೆ ಅವಕಾಶವಿದ್ದು, ಅವರನ್ನು ಗೆಲ್ಲಿಸುವ ಮಹತ್ವದ ಜವಾಬ್ದಾರಿ 35 ಜನರದ್ದಾಗಿರಬೇಕು. 15 ಜನರನ್ನು ಗೆಲ್ಲಿಸಿದವರ ಜೊತೆ ಉಳಿದ 20 ಜನರಿಗೂ ಬೇರೆ ರೀತಿಯ ಅಧಿಕಾರ ನೀಡಲಾಗ್ತದೆ. ಅವಕಾಶಕ್ಕಾಗಿ ಕಾಯಬೇಕು, ಮುನಿಸಿಕೊಳ್ಳಬಾರದು. ಪಕ್ಷದ ತತ್ವ ಸಿದ್ಧಾಂತಗಳನ್ನು ಮನದಲ್ಲಿಟ್ಟುಕೊಂಡು ಅಭ್ಯರ್ಥಿಗಳ ಗೆಲುವಿಗಾಗಿ ಪ್ರಾಮಾಣಿಕ ಶ್ರಮ ನಿಮ್ಮದಾಗಿರಬೇಕೆಂದರು. ಈ ಸಂದರ್ಭದಲ್ಲಿ ಸಂಜೀವಕುಮಾರ ನೀರಲಗಿ, ಬಿ ಬಸವರಾಜ್, ಪಿಡಿ ಬಸನಗೌಡ್ರ, ವಸಂತ ದ್ಯಾವಕ್ಕಳನವರ್, ರಮೇಶ್ ಮಡಿವಾಳರ್, ಪ್ರಕಾಶ್ ಬನ್ನಿಕೋಡ, ನಿಂಗಪ್ಪ ಕಡೂರು, ಮಾವಿನತೋಪ, ಮಂಜುನಾಥ್ ತಂಬಾಕರ್, ಪರಮೇಶಪ್ಪ ಕಟ್ಟೇಕಾಳ್, ರಮೇಶ್ ಭೀಮಪ್ಪನವರ್, ವಿಜಯ್ ಅಂಗಡಿ, ಮಕ್ಬುಲ್ ಸಾಬ್ ಮುಲ್ಲಾ, ಬಾಬು ಸಾಬ್ ಜಡದಿ, ರಿಯಾಜ್ ತಡಕನಹಳ್ಳಿ, ಸರ್ಫರಾಜ್ ಮಾಸೂರ್, ಮುಸ್ತಾಕ್ ಮಿಡ್ಲೇರಿ ಮತ್ತು ಅನೇಕ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಮುಖಂಡರಿದ್ದರು. ರೊಟ್ಟಿಹಳ್ಳಿಯಿಂದ ರಶೀದ್ ಅಕ್ಕಿ ಅವರ ವರದಿ.
15 ಸೀಟ್ಗಳ ಚುನಾವಣೆ 17ನೇ ತಾರೀಕಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಪಕ್ಷದ ಕಾರ್ಯಕರ್ತರನ್ನ ಭೇಟಿ ಮಾಡಿದ್ದೀವಿ ನಾವು. ಈ ಮೀಟಿಂಗ್ ಅಲ್ಲಿ ಆಂಜನೇಯ ಅವರು ಈ ಜಿಲ್ಲೆಯ ಉಸ್ತುವಾರಿ ಇದ್ದಾರೆ, MLA E ಬಣಕರು, ಮಾಜಿ MLA ನಮ್ಮ ಬಂದಿಕೋಡವರು ಮತ್ತೆ ಎಲ್ಲ ಮುಖಂಡರು ಬ್ಲಾಕಿನ ಸಂಜೀವ್ ಎಲ್ಲ ಬಂದಿದ್ರು. ಇವತ್ತು ಸಾಕಷ್ಟು ಆಕಾಂಕ್ಷಿಗಳು ಇಲ್ಲಿ ಸುಮಾರು 35 ಆಕಾಂಕ್ಷಿಗಳಿದ್ರು. ಅದರಲ್ಲಿ 15 ಸೀಟು. ಸೊ ಎಲ್ಲ ಆಕಾಂಕ್ಷಿಗಳ ಕರೆದು ಮಾತಾಡಿದೀವಿ ನಾವು, ಹೇಳಿದೀವಿ, ಚರ್ಚೆ ಮಾಡಿದ್ದೀವಿ. ಎಲ್ಲ ಒಳ್ಳೆ ಕ್ಯಾಂಡಿಡೇಟ್ಸ್ ಇದ್ದಾರೆ, ಆದ್ರೆ ಕೊಡೋದು 15 ಜನಕ್ಕೆ ಮಾತ್ರ. ಅದರಿಂದ ಇನ್ನೊಂದು ಸಣ್ಣ ಸರ್ವೆ ಮಾಡಿಸ್ತಾ ಇದ್ದೀವಿ. ಎಲ್ಲ ಕ್ಷೇತ್ರದಲ್ಲಿ ಒಂದು ಸರ್ವೆ ಮಾಡಿ ಅಂತಿಮವಾಗಿ 4ನೇ ತಾರೀಕು, 3ನೇ ತಾರೀಕು, 4 ತಾರೀಕು ಸೀಟನ್ನ ಫೈನಲ್ ಮಾಡ್ತೀವಿ. ಅಲ್ಲಿವರೆಗೂ ಹೇಳಿದೀವಿ, ಯಾರಿಗೆ ಅವಕಾಶ ಸಿಗುತ್ತೆ ಕೆಲಸ ಮಾಡಿ, ಯಾರಿಗೆ ಅವಕಾಶ ಸಿಕ್ಕಿಲ್ಲ ಅವ್ರಿಗೆ ಬೇರೆ ಅಧಿಕಾರ ನಾವು ಕೊಡ್ತೀವಿ ಅಂತ ಹೇಳೋ ಮಾತು ಹೇಳಿದ್ದೀವಿ.
ಪಟ್ಟಣ ಪಂಚಾಯಿತಿಯ ಚುನಾವಣೆ ಘೋಷಣೆ ಆದ ನಂತರ ಈಗಾಗಲೇ ನಾವು 3 ಬಾರಿ ಸಭೆಯನ್ನು ನಾವು ಮಾಡಿದ್ದೇವೆ. ಬಹುಶಃ ಮೊದಲ ಹಂತವಾಗಿ ಚುನಾವಣೆಗೆ ನಿಲ್ಲುವ ಅಪೇಕ್ಷೆ ಮಾಡುವಂತಹ ಅಭ್ಯರ್ಥಿಗಳನ್ನ ಅರ್ಜಿಗಳನ್ನು ಸ್ವೀಕಾರ ಮಾಡಿದ್ದೇವೆ. ಬಹುಶಃ ಅವನ್ನ ಅಂತಿಮವಾಗಿ ಇನ್ನು 2-3 ದಿವಸ ಕೂತ್ಕೊಂಡು ವಾರ್ಡ್ ವಾರ ನಿಗದಿ ಮಾಡುವಂತ ಕಾರ್ಯವನ್ನು ಮಾಡ್ತೀವಿ. ಕೆಪಿಸಿಸಿಯ ರಾಜ್ಯದಿಂದ ನಮಗೆ ಸಲೀಂ ಅಹಮದ್ ಅವರನ್ನ ಮತ್ತು ಆಂಜನೇಯನ ವೀಕ್ಷಕರಾಗಿ ಇವತ್ತು ನೇಮಿಸಿದ ಕಾರಣದಿಂದ ಆ ಇಬ್ಬರು ಹಿರಿಯರು ಇವತ್ತು ರಟ್ಟೀಹಳ್ಳಿಗೆ ಬಂದಿದ್ದಾರೆ. ಒಂದು ಕಾರ್ಯಕರ್ತರ ಸಭೆಯನ್ನು ಮಾಡುವುದರ ಮೂಲಕ ದೊಡ್ಡ ಮುಖ್ಯ ಸಂದೇಶವನ್ನು ಇವತ್ತು ಅವರು ನೀಡಿದ್ದಾರೆ. ಒಗ್ಗಟ್ಟಿನಿಂದ ಚುನಾವಣೆ ಮಾಡಬೇಕು, ಯಾರೇ ಅಭ್ಯರ್ಥಿಗಳಾದ್ರೂ ಸಹ ಅವರು ಕಾಂಗ್ರೆಸ್ ಅಭ್ಯರ್ಥಿ ದಿಕ್ಕಿನಲ್ಲಿ ಕೆಲಸ ಮಾಡಬೇಕು ಅನ್ನೋದ್ರ ಜೊತೆಗೆ ಯಾಕೆ ಕಾಂಗ್ರೆಸ್ಗೆ ಮತದಾನ ಮಾಡಬೇಕು ಅನ್ನೋದ್ರ ಬಗ್ಗೆ ಸವಿವರಾಗಿ ಆ ಇಬ್ಬರು ಹಿರಿಯರು ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಅವರ ವೀಕ್ಷಕರಾಗಿ ಬಂದಂತ ಅತ್ಯಂತ ಒಂದು ಸಂತೋಷದ ಈ ಸಮಯದಲ್ಲಿ ಬರುವಂತ ದಿನಗಳಲ್ಲಿ ಅವರ ಜೊತೆ ಮತ್ತೆ ಸಭೆಗಳನ್ನು ಮಾಡಿ ಈ ಚುನಾವಣೆಯನ್ನು ಸುಸೂತ್ರವಾಗಿ ನಡೆಸಿ ನಾವು 15 ವಾರ್ಡ್ಗಳಲ್ಲಿ ಕಾಂಗ್ರೆಸ್ ಪಕ್ಷ ಜಯಭೇರಿ ಬಾರಿಸುವಂತ ದಿಕ್ಕಿನಲ್ಲಿ ನಮ್ಮ ಕೆಲಸ ನಾವು ಮಾಡ್ತೇವೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೇನೆ.
ಅಭ್ಯರ್ಥಿ ಇದ್ದಾರೆ, ಇವ್ರು ಯಾವ ತರ ಆಯ್ಕೆ ಮಾಡ್ತೀರಿ ಸರ್?
ಈಗ 15 ವಾರ್ಡ್ಗಳಿಗೆ 35 ಜನ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಒಂದೆರಡು ವಾರ್ಡಿಗೆ ಒಬ್ಬೊಬ್ಬರೇ ಇದ್ದಾರೆ. ಬಹುಶಃ ಎರಡು ಮೂರು ವಾರ್ಡ್ ಬಿಟ್ಟರೆ ಹೆಚ್ಚಿನ ವಾರ್ಡ್ಗಳಲ್ಲಿ ಕಾಂಪಿಟೇಷನ್ ಬಹಳಷ್ಟು ಕಡಿಮೆ ಇದೆ. ಆದರೂ ನಾವು ಎಲ್ಲ ಹಿರಿಯರು ಕೂತ್ಕೊಂಡು ಆ ವಾರ್ಡಿನ ಅವ್ರನ್ನ ಅರ್ಜಿದಾರರನ್ನ ಮನವೊಲಿಸಿ ಸರ್ವಸನ್ನವಾಗಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುವಂತ ಕೆಲಸವನ್ನು ನಾವು ಮಾಡ್ತೀವಿ.
ನಾವು ಸರಿ ಎಲ್ಲರೂ ಸೇರ್ಕೊಡ್ತೀವಿ. ಯಾರು ಕೊಟ್ಟಿದ್ದೀರೋ ನೀವೆಲ್ಲರೂ ಕೂಡ ಗೆದ್ದು ಈ ಒಂದು ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಬೇಕು ಅಂತ ನಿಮ್ಮಲ್ಲಿ ವಿನಂತಿ ಮಾಡಿಕೊಂಡು ನನ್ನ ಮಾತು ಮುಗಿಸ್ತೇನೆ. ಜೈ ಕಾಂಗ್ರೆಸ್.